ಮನೋಜ್ ಮಹಾದೇವ ಅವರ ಮೊದಲ ನಿರ್ದೇಶನದ ಕನ್ನಡ ಚಿತ್ರ ಇದೇ ಜುಲೈ ಹತ್ತೊಂಬತ್ತರಂದು ಮನೋಜ್ ಮಹಾದೇವ ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಯಾಗಲಿದೆ. ಮನೋಜ್ ಮಹಾದೇವ ನಿರ್ದೇಶನದ ಬಾಂಧವ್ಯ ಕಿರುಚಿತ್ರ ಸಂಬಂಧಗಳ ಮೌಲ್ಯವನ್ನ ಎತ್ತಿ ಹಿಡಿಯುವ ಚಿತ್ರ ಹಾಗೂ ತಾಯಿ ಮಗನ ಬಾಂಧವ್ಯ ಹಾಗೂ ಪ್ರೇಯಸಿಯ ಪ್ರೇಮ ಬಾಂಧವ್ಯದ ಕತೆ ಇದಾಗಿದೆ. ಈಗಾಗಲೇ ಚಿತ್ರದ ಇವನು ಮಾಸು ಇವಳು ಪಕ್ಕಾ ಕ್ಲಾಸು ಹಾಗೂ ಸಹನೆ ಪ್ರೀತಿಯ ಪ್ರತಿರೂಪವೇ ಅಮ್ಮ ವಿಡಿಯೋ ಸಾಂಗ್ಸ್ ರಿಲೀಸ್ ಆಗಿದ್ದು ಉತ್ತಮ ಪ್ರತಿಕ್ರಿಯೆ ಪಡೆದುಕೊಂಡಿದೆ. ಚಿತ್ರದ ಮೇಲಿನ ನಿರೀಕ್ಷೆಯನ್ನ ದುಪ್ಪಟ್ಟುಗೊಳಿಸಿದೆ. ಮನೋಜ್ ಮಹಾದೇವ ಅವರ ಮೊದಲ ಕಿರುಚಿತ್ರ ಇದಾಗಿದ್ದು, ಸ್ವತಃ ಅವರೇ ಕಥೆ ಬರೆದು ಅಭಿನಯ ಮಾಡುವುದರೊಂದಿಗೆ ನಿರ್ದೇಶನದ ಕ್ಯಾಪ್ ಕೂಡ ತೊಟ್ಟಿದ್ದಾರೆ. ಇವರಿಗೆ ಕಲಾವಿದರಾಗಿ ರೇಖಾ ಕೆಜಿ, ಅರ್ಪಿತಾ ಬಸವರಾಜ್, ಅಂಬರೀಶ್ ದಯಾಳನ್, ನವೀನ್ ಕುಮಾರ್ ಜಿಕೆ ಸಾಥ್ ನೀಡಿದ್ದಾರೆ. ಜೊತೆಗೆ ಸಂಗೀತ ನಿತೇಶ್ ಹರ್ಷ, ಛಾಯಾಗ್ರಾಹಕ ಸಂಗಮೇಶ್ ಇಂದೆ. ಎಲ್ಲ ಪ್ರೇಕ್ಷಕರು ಈ ಕಿರುಚಿತ್ರ ನೋಡಿ ತಮ್ಮನ್ನ ಹರಸುವಂತೆ ಚಿತ್ರತಂಡದವರು ಮನವಿಯನ್ನ ಮಾಡಿದ್ದಾರೆ.